ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ರಾ LNT Kannada. ಈ ಸರಿಯ ಬೇಸಿಗೆಯ ತಾಪಕ್ಕೆ, ಅಂದರೆ ಬಿಸಿಲಿನ ಸುಡು ಬಿಸಿಲಿನ ತಾಪಕ್ಕೆ ಬೋರ್ವೆಲ್, ಬಾವಿ, ಕೆರೆಗಳ ನೀರು ಕೂಡ ಬತ್ತಿ ಹೋಗಿದೆ. ಅಷ್ಟೇ ಅಲ್ಲದೆ ಹೊಳೆ ಹಳ್ಳಗಳ, ಜೀವಜಲವಾಗಿರ್ತಕ್ಕಂಥ ಹೊಳೆ ಹಳ್ಳಗಳ ನೀರು ಕೂಡ ಬತ್ತಿ ಹೋಗ್ತಾ ಇದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ನನ್ನ ಆತ್ಮೀಯರೊಬ್ಬರು ಅಂದರೆ ರಾಘವೇಂದ್ರ ಅಂತ, ಅವರು ಕುಡಿಯೋ ನೀರಿಗಾಗಿ 40ರಿಂದ 45 ನಿಮಿಷಗಳ ತನಕ ಒಂದು ಕೊಡ ನೀರು ಬೇಕಾದರೆ ಅಷ್ಟು ದೂರ ಹೋಗಿ ತರಬೇಕಾಗುತ್ತೆ, ಅಷ್ಟು ಟೈಮ್ಗಳನ್ನ ಕೊಟ್ಟು ನೀರನ್ನ ತರಬೇಕಾಗುತ್ತೆ. ಹಾಗಿರೋದ್ರಿಂದ ಅವರು ಒಂದು ಬೋರ್ ಪಾಯಿಂಟ್ ಮಾಡಬೇಕು ಅಂತ ಹೇಳಿದರು. ಅದೇ ನಮ್ಮೂರಿನ ನನಗೆ ಗೊತ್ತಿರುವ ಹಾಗೆ 30-35 ವರ್ಷಗಳಿಂದ ಈ ಬೋರ್ ಪಾಯಿಂಟ್ನ ಮಾಡ್ಕೊತ ಬಂದಿದ್ದಾರೆ. ಅಂದರೆ ಅವರು ಹೊರ ರಾಜ್ಯಗಳು ಕೂಡ ಹೋಗಿದ್ದಾರೆ, ಹೊರ ಜಿಲ್ಲೆಗಳಿಗೂ ಕೂಡ ಹೋಗ್ಬಿಟ್ಟು ಬೋರ್ ಪಾಯಿಂಟ್ನ ಮಾಡಿಕೊಟ್ಟಿದ್ದಾರೆ. ಒಂದು successful bore point ಕೂಡ ಹೌದು. ಅವ್ರ ಹೆಸರು ಚಂದ್ರ ಭಟ್ ಅಂತ. ಅವ್ರನ್ನ ಕರ್ಕೊಂಡು ಹೋಗಿ ಬೋರ್ ಪಾಯಿಂಟ್ನ ಮಾಡಿಸಿದ್ವಿ. ಒಳ್ಳೆ ನೀರು ಬಂದಿದೆ. ಅದು ಎಷ್ಟು ನೀರು ಬಂದಿದೆ, ಎಷ್ಟು ಇಂಚು ನೀರು ಸಿಕ್ಕಿದೆ ಅನ್ನೋಂಥದ್ದನ್ನ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಯಾರೆಲ್ಲ ಮೊದಲ ಸಲ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಅದನ್ನು ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡೋಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರ್ತಾ ಇರುತ್ತೆ. ಮಿಸ್ ಮಾಡದೆ ಎಲ್ಲ ವೀಡಿಯೋಗಳನ್ನು ಕೂಡ ನೋಡ್ತಾ ಇರ್ಬೋದು. ಬನ್ನಿ ವಿಡಿಯೋನ ಶುರು ಮಾಡೋಣ.
ಬಾವಿ ತೆಗೆದ್ರೆ ಬರೋಲ್ಲ.
ಬಾವಿ.
ಬೋರ್ವೆಲ್ ಮಿಷನ್ ಬರಲ್ಲ ಇಲ್ಲಿ. ನೀವೊಂದು ಅಂದಾಜು ಹೇಳಿ, ಯಾವ ದಾರಿ ಅಂತ, ಎಲ್ಲಿ ತೆಗೆದ್ರೆ ಆಗ್ಬೋದು ನಿಮಗೆ.
ಆ ಕಡೆ ಎಲ್ಲ ಸಿಕ್ಕಿದ್ರೆ ಒಳ್ಳೇದು. ಕಡೆ ಇಲ್ಲಿ ಕೆಳಗೆ ಬಾವಿ ಇದಾವೆ.
ಬಾವಿ ಇದಾವ?
ಹಾಂ, ಇದಾವೆ. ಹಾಂ, ಉಂಟು. ನಮ್ಗೆ ಒಟ್ಟು ಒಂದೊಂದು ಮರ ಉಂಟು. ಅಲ್ಲಿಂದ ಮೇಲೆ ಈ ಕಡೆ ಎಲ್ಲಿ ಸಿಕ್ಕರೂ ಆಗ್ತದೆ. ಈ ಕಡೆ ಸೈಡ್ ಸಿಕ್ಕಿದ್ರೆ ಒಳ್ಳೇದಿತ್ತು ಇಲ್ಲೆಲ್ಲ.
ಮೇಲ.
ನೀವೊಂದು ಬಾವಿ ಕಡ್ದಿದ್ರಲ್ಲ, ಅದನ್ನು
ಇಲ್ಲಿ ಈ ಹೊಂಡ ನೀರು ತರೋದೇ ಹೇಗಮ್ಮ ಇಲ್ಲಿಂದ?
ಅದು ಮೋಟ್ರ್ ಇಡ್ತಾರೆ.
ಭಾರಿ ದೂರದಿಂದ ಕೆಳಗಿಂದ.
ಇನ್ನೊಂದು ಬಾವಿ ತೆಗೆದಿದೆ ಅದು.
ಇಲ್ಲಿ ರೋಡ್ ಇಲ್ಲ ಕೆಳಗೆ.
ಏನಾಯ್ತು? ಸಿಕ್ಕಿಲ್ಲ, ಸಿಕ್ಕಿಲ್ವಾ? ಯಾಕೆ ಹೋಗ್ತಿದ್ದೀರಿ?
ಅದು ಸ್ವಲ್ಪ ಸುಕುಮಾರ. ಹಿಟ್ಟು.
ಇದು ಬಂಡೆ, ಪೂರ ಬಂಡೆ ಅದು. ಅಲ್ಲಿ ಇಲ್ಲಿಂದ ಅಲ್ಲಿವರೆಗೆ ನೋಡೋದೇ ಬೇಡ. ಇದೊಂದು ಪಾಯಿಂಟ್ ಮಾಡ್ಕೊಡ್ತೇನೆ ನಿಮಗೆ. ಹಾಂ, ಮತ್ತೆ ಕೆಳಗಡೆ ಮಾಡೋಣ, ಆಯ್ತಾ? ಇದು ಬೋರ್ವೆಲ್ಗೆ ಆದೀತು, ಬಾವಿ ಬೇಡ ಅದು, ಆಯ್ತಾ?
ನೀವು
ಇಲ್ಲಿ ನೋಡ್ತಾ ಅದೇ ಮನೆ ಹತ್ರ ಆಗ್ತದೆ.
ಬೋರ್ ಆಗ್ತದೆ, ಬಾರ್ದೇನು ಮನೆ ಬಾಗಿಲ ತೆಗಿತಾರ ಮರ.
ಇಲ್ಲಿಗೆ ಒಂದು ಮೊಳೆ ಹಿಡಿದು ಹೊಡೀರಿ. 600 ಅಡಿ ಹೊಡೆದ್ರೆ 10 ಎಕರೆ ಕೃಷಿ ಮಾಡುವಷ್ಟು ನೀರಾಗುತ್ತೆ ನೋಡಿ. 600 ಅಡಿ ಹೊಡೆದ್ರೆ 10 ಎಕರೆ ಭೂಮಿ ಕೃಷಿ ಮಾಡ್ಬೋದು. 3 4 4 ಇಂಚು ನಿಮ್ಮ ದೇವರಿಗೆ, ಮನೆ ದೇವರಿಗೆ ಎಲ್ಲ ದುಡ್ಡು ಕಾಯಿ ಎಲ್ಲ ತೆಗೆದಿಟ್ಟು ಬೋರ್ವೆಲ್ನವನಿಗೆ ಒಂದು ಕಾಯಿ ಕೊಟ್ಟು ಆಯ್ತಾ ಹೊಡೆಸಿ, ಆಯ್ತಾ ಒಳ್ಳೆ ದಿನ ನೋಡಿ ಹೊಡೆಸಿ ಸಂಭ್ರಮ.
ಬೈಕ್ ಇಡುವತ್ತ.
ಮದ್ಮೆ ಉಂಡ ನಮ್ಮ ಮಾಮಿನ ಅಪ್ಪೆಲ್ಲ ಅಕ್ಕೆಲ್ಲ. ಆಗ ಸ್ವಲ್ಪ ಕೈ ಅಡ್ಡ ಇದೆ. ದೀಪ.
ಕೈ ಅಡ್ಡ ಹಿಡೀರಿ ದೀಪಕ್ಕೆ.
ಬಿಟ್ಟು ತೆಗೆದು.
ಲೈಟ್ರ್ ಇದೆಯಾ ಯಾರ ಹತ್ರನಾದ್ರು?
ಸಣ್ಣ ಸಣ್ಣ ಮಕ್ಕಳ ಮತ್ತೆ ಹೇಳಿ.
ಗಾಳಿನೇ ಬಿಡ್ತಿರೋದು.
ಅದಕ್ಕೆ ಎಣ್ಣೆ ಹಚ್ಚಿದ್ಯಾ?
ಅದು ಬಿಡಲ್ಲ, ಇದು ಅದು ಬಿಡಲ್ಲ.
ಈಗ ಒಂಚೂರು ಗಾಳಿ ನಿಲ್ತಾ ಬ್ಯಾಗ್ ಇಡು.
ಉದ್ಬತ್ತಿ ಸಾಕು. ಹಂಗೆ ಮಿಷಿನ್ಗೆ ಹಾಕ್ಬಿಡಿ. ನೋಡಿದ್ರಲ್ಲ ಸ್ನೇಹಿತರೆ, ಅವ್ರು ಬಂದು ಬೋರ್ ಪಾಯಿಂಟ್ ಮಾಡಿಕೊಟ್ರು. 600 ಅಡಿಗೆ 5 ಇಂಚುಗಳ ನೀರು ಸಿಗುತ್ತೆ ಅಂತ ಹೇಳಿದರು. ಆದರೆ ಇವರು 400 ಅಡಿಗೆ ಸ್ಟಾಪ್ ಮಾಡಿದರು. ಬೋರ್ ಹೊಡೆಯೋದನ್ನು 400 ಅಡಿಗೆ ನಿಲ್ಲಿಸಿದಾಗ ಇವರಿಗೆ 2 ಇಂಚಿನಷ್ಟು ನೀರು ಸಿಕ್ಕಿದೆ. ಈ 2 ಇಂಚು ನೀರು ಬಂದು ತುಂಬಾ ಒಳ್ಳೆ ನೀರು. ಯಾಕಂತೇಳಿದರೆ ಈ ಬೇಸಿಗೆ ಈ ಏಪ್ರಿಲ್ ತಿಂಗಳಲ್ಲಿ 2 ಇಂಚು ನೀರು ಸಿಕ್ಕಿದೆ ಅಂತ ಹೇಳಿದರೆ ಅದು ತುಂಬ ನಿಮಗೆ ಗೊತ್ತಿದೆ. ಎಲ್ಲ ಕಡೆಗಳಲ್ಲೂ 500, 600, 1000 ಅಡಿಗಳಷ್ಟು ಹೊಡೆದ್ರೂ ಕೂಡ ನೀರು ಸಿಗ್ತಿಲ್ಲ. ಅಂಥದ್ರಲ್ಲಿ 400 ಅಡಿಗೆ ಇವರಿಗೆ 250 ಅಡಿಗೆನೇ 2 ಇಂಚ್ ನೀರು ಸಿಕ್ಕಿತ್ತು, 400 ಅಡಿಗೆ ಸ್ಟಾಪ್ ಮಾಡಿದ್ದಾರೆ. ಹಾಗಾಗಿ ಇವರಿಗೆ ಕುಡಿಯೋ ನೀರಿಗಂತೂ ತೊಂದರೆ ಇರೋದಿಲ್ಲ. ಹಾಗೆ ಇವರ ತೋಟಕ್ಕೆ ಅಂದರೆ ಕೃಷಿಗೋಸ್ಕರ ಕೂಡ ಈ ನೀರನ್ನ ಬಳಸ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ನಾನು ಸಿಗ್ತೀನಿ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ.